Kannada ನಾಮಫಲಕ ಬಳಸಿ ಇಲ್ಲವೇ ಕರವೇ ಸೈನಿಕರನ್ನ ಎದುರಿಸಿ ಪುರುಷೋತ್ತಮ್ ಗೌಡ. karnataka ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಆದ ಟಿ ನಾರಾಯಣಗೌಡರು ಆದೇಶದ ಮೇರೆಗೆ ಇಂದು ನಮ್ಮ ತಾಲೂಕಿನ ಅಂಗಡಿ, ಹೋಟೆಲ್ ಸೇರಿದಂತೆ ಹಲವು ಭಾಗಗಳಿಗೆ ಜಿಲ್ಲಾ ಸಮಿತಿಯ ಸಹಯೋಗದೊಂದಿಗೆ ಭೇಟಿ ನೀಡಿ ಕನ್ನಡ ಭಾಷೆ ನಾಮಫಲಕ ಅಳವಡಿಸುವಂತೆ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಅಂತ ಕರವೇ ನಾರಾಯಣಗೌಡರು ಬಣ ಜಿಲ್ಲಾಧ್ಯಕ್ಷರು ಆದ ಪುರುಷೋತ್ತಮ್ ಗೌಡರು ಹೇಳಿದ್ದಾರೆ. ಕನ್ನಡ ಜಾಗೃತಿ ಅಭಿಯಾನದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ನಮ್ಮ ನಾಡಲ್ಲಿ ಜೀವನ ಕಟ್ಟಿಕೊಳ್ಳುವ ಹಲವರಿಗೆ ಕನ್ನಡ ಭಾಷೆ ಕುರಿತು ಆಸಕ್ತಿ, ವಾಣಿಜ್ಯ ಕಾರಣಗಳಿಗಾಗಿ ನಮ್ಮ ಕನ್ನಡ ಭಾಷೆಯನ್ನ ಕಡೆಗಣಿಸಿ ಅನ್ಯ ಭಾಷೆಗಳನ್ನು ಬಳಸುವ ವ್ಯಾಪಾರಸ್ಥರ ವಿರುದ್ಧ ನಮ್ಮ ಹೋರಾಟ, ನಮ್ಮ ಒತ್ತಾಯ ಸ್ಪಷ್ಟವಾಗಿದೆ. ಸರ್ಕಾರದ ಆದೇಶದಂತೆ ಶೇಕಡಾ ಅರವತ್ತರಷ್ಟು ಕನ್ನಡ ಬಳಸುವ ಮೂಲಕ ನಮ್ಮ ಭಾಷೆ ಕುರಿತು ಅಭಿಯಾನ ಮೂಡಬೇಕಾಗಿದೆ. ಈಗಾಗಲೇ karnataka ಸರ್ಕಾರ ನಾಮಫಲಕವನ್ನ ಬದಲಿಸುವಂತೆ ಆದೇಶ ನೀಡಿದ್ರು. ಹಲವು ವ್ಯಾಪಾರಸ್ಥರು ಆ ಕುರಿತು ಗಮನ ಹರಿಸಿರುವುದಿಲ್ಲ. ಇಂದಿನ ನಮ್ಮ ಹೋರಾಟ ಸಾಂಕೇತಿಕವಾಗಿದ್ದು ವ್ಯಾಪಾರಸ್ಥರಿಗೆ ಕೊನೆಯ ಎಚ್ಚರಿಕೆ ನೀಡುತ್ತಾ ಇದ್ದೇವೆ. ಈಗಲೂ ಕೂಡ ಎಚ್ಚೆತ್ತುಕೊಳ್ಳದ ಪಕ್ಷದಲ್ಲಿ ಮುಂದೆ ನಮ್ಮ ಕರವೇ ಸೈನಿಕರು ಹೋರಾಟದ ಮುಖೇನ ಪಾಠ ಕಲಿಸಲಿದ್ದೇವೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಕನ್ನಡ ರಕ್ಷಣಾ ವೇದಿಕೆ ಜಿಲ್ಲಾ ಹಾಗೂ ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಏನು ಇಂಗ್ಲಿಷ್ ನಾಮಫಲಕಗಳು ಹಾಕಿದಾರೋ ಅಂತ ಅಂಗಡಿಗಳಿಗೆ ನಾವು ಭೇಟಿ ಕೊಟ್ಟು ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಅವರು ಸಹ ಸ್ಪಂದಿಸಿದ್ದಾರೆ. ನಾವು ಕನ್ನಡ ನಾಮಫಲಕ ಅಳವಡಿಸ್ತೀವಿ. ಈಗಾಗಲೇ ನಾರಾಯಣಗೌಡರು ಹೋರಾಟ ನಾವು ನೋಡಿದ್ವಿ. ರಾಜ್ಯದಲ್ಲೂ ನಿಮ್ ಜೊತೆಲಿ ನಾವ್ ಇರ್ತೀವಿ. ರಾಜ್ಯದಲ್ಲೂ ಅವ್ರ ಹೆಸರಾಗಿದೆ. ಇವತ್ತು ಯಾವುದೇ ಒಂದು ಸಂಘಟನೆ ಹೆಸರು ಹೇಳೋದಕ್ಕೆ ಇಷ್ಟಪಡ್ತಿಲ್ಲ. ಇವತ್ತು ಕರವೇ ಅಂದ್ರೆ ನಾರಾಯಣಗೌಡರು ಅಂತ ಹೇಳಿ ಹೆಸರು ಹೇಳ್ತಾರೆ. ಇವತ್ತು ಏನು ಅಣ್ಣನ ಜೊತೆಯಲ್ಲಿ ನಾವಿದ್ದೀವಿ, ಅಣ್ಣನ ಕೈ ಬಲ ಬ- ಬಲಪಡಿಸೋದ್ರಲ್ಲಿ ನಾವಿದ್ದೀವಿ ಅನ್ನೋದು ನಮಗೂ ಸಹ ಹೆಮ್ಮೆ ಆಗ್ತೈತೆ. ಅದರಲ್ಲೂ ವಿಶೇಷವಾಗಿ ಇವತ್ತು ನಮಗೆ bengaluru ಗ್ರಾಮಾಂತರ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಇವತ್ತು ಒಂದು ರ್ಯಾಲಿಯನ್ನು ಮಾಡಿ ಒಂದು ಇಪ್ಪತ್ತು ಅಂಗಡಿಗಳಿಗೆ ನಾವು ಮನವಿಯನ್ನು ಕೊಡೋದ್ರ ಮುಖಾಂತರ ಎಲ್ಲರಿಗೂ ಎಚ್ಚರಿಕೆ ಕೊಟ್ಟಿದ್ವಿ. ರಕ್ಷಣಾ ಇಲಾಖೆಯವರು ಸಹ ನಮಗೆ ಜೊತೆಗೂಡಿ ಬಂದು ಅವರು ಸಹ ರಕ್ಷಣಾ ವೇದಿಕೆಯವರಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀವಿ. ಏನು ನಮ್ಮ ಸಂಸ್ಥಾಪಕರಾದಂಥ ರಾಜ್ಯ ನಾಯಕರಾದಂಥ ಕರವೇ ನಾರಾಯಣಗೌಡರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ. ನಾವು ಕನ್ನಡ ಕನ್ನಡಕ್ಕಾಗಿ ಹೋರಾಟ ಮಾಡೋದಕ್ಕೆ ನಮಗೆ ಒಂದು ನಾಯಕತ್ವವನ್ನು ನೀಡಿದ್ದಾರೆ. ಕೋಟಿ ಕೋಟಿ ಧನ್ಯವಾದಗಳಂತ ಹೇಳ್ತಾ.